ಬೊಕ್ಕೊರಿ ಅತಿಥಿ ಶರತ್ ಶೆಟ್ರು ಇಂಬೆರೆಗ್ ಗುರುಪ್ರಸಾದ್ ಶೆಟ್ಟಿ ಶಾಶ್ವತ ಫಲಕನ ಕುರಿತು ಮಾನಾದಿಗೆ ಮಲ್ಪಡೊಂದು ವಿನಂತಿನ ಮಲ್ತೊಂದುಲ್ಲೆ. ಅಂಚನೆ ವೇದಿಕೆ ನಿಪುಣ ನನ್ನೊರಿ ಅತಿಥಿ ಶಾಫಿ ಬಾಯ್ ಇಂಬೆರೆಗ್ ಕಟೀಲ್ ಫ್ರೆಂಡ್ಸ್ the ವಿಶ್ವ ಶಾಶ್ವತ ಫಲಕನ ಕುರಿತು ಮಾನಾದಿಗೆ ಮಲ್ಪಡೊಂದು ಕೇಳೊಂದುಲ್ಲೆ. ವಿಶ್ವ ಶಾಫಿ ಬಾಯ್ ಇಂಬೆರೆಗ್ ಶಾಶ್ವತ ಫಲಕನ ಕುರಿತು ಮಾನಾದಿಗೆ ಮಲ್ಪಡೊಂದು ವಿನಂತಿನ ಮಲ್ತೊಂದುಲ್ಲೆ. ಮಾನಾದಿಗೆ ಮಂತ್ರ ಮಾತರಿಗ್ಲ ಧನ್ಯವಾದ ಸಮರ್ಪಣೆ ಮಂತೊಂದು ಇದೊಂಜಿ ಕಟೀಲ್ ಪ್ರೀಮಿಯರ್ ಲೀಗ್ ಎರಡು ಸಾವಿರದ ಇರುವತ್ತ ನಾಲೆತ ಪತ್ತು ಟೀಮುದ ಪತ್ತು ಓನರ್ ನಕ್ಲೆನ್ ಯಾನ್ ವಿ- ಚಾವಡಿದ ಮಿತ್ತ ದಿಕ್ಕಗ್ ಲೆತ್ತೊಂದುಲ್ಲ. ಸೋಮ ಅರಸ ವಾರಿಯರ್ಸ್ ನೆತ್ತ ಓನರ್ ನೆಂಚಿನ ಶರತ್ ಶೆಟ್ಟಿ ಅವ್ರು ಆಲ್ರೆಡಿ ನಮ್ಮ ವೇದಿಕೆಡೆ ಉಲ್ಲೇರು. ಅಂಚನೆ ಡಿ ಜೆ ಎಸ್ ಚಾಲೆಂಜರ್ಸ್ ನೆತ್ತ ಓನರ್ ನಂಚಿನ ದೀಪಕ್ ದಯಮಲ್ತ್ ಚಾವಡಿದ ಮಿತ್ತ ದಿಕ್ಕಗೆ ಬರಡೊಂದು ವಿನಂತಿನ ಮಂತೊಂದುಲ್ಲ. ಅಂಚನೆ ವಿದ್ವಾನ್ ವಿಕ್ಟರ್ಸ್ ನೆತ್ತ ಮಾಲಕರ ನಂಚಿನ ವಿದ್ಯಾನಂದ್ ಶೆಟ್ರ್ ದಯಮಲ್ತ್ ವೇದಿಕೆದ ಮಿತ್ತ ದಿಕ್ಕು ಬರಡೊಂದು ವಿನಂತಿ ಮಲ್ತೊಂದುಲ್ಲ. ಅಂಚನೆ ಡಾಬಾ ಕ್ರಿಕೆಟರ್ಸ್ ನೆತ್ತ ಮಾಲಕರ ನಂಚಿನ ಪ್ರಶಾಂತ್ ಶೆಟ್ರ್ ವೇದಿಕೆದ ಮಿತ್ತ ದಿಕ್ಕು ಬರಡೊಂದು ವಿನಂತಿ ಮಲ್ತೊಂದುಲ್ಲ. ಓನರ್ ನಕಿಲು ಇಜ್ಜಿಂದಂಡ ಮ್ಯಾನೇಜರ್ ಅಂತ ಆ ಟೀಮ್ the ಏರ್ಲ ರೆಪ್ರೆಸೆಂಟೇಟಿವ್ ದಯಮಲ್ತ ವೇದಿಕೆದ ಮಿತ್ತ ದಿಕ್ಕು ಬರಡೊಂದು ವಿನಂತಿ ಮಲ್ತೊಂದುಲ್ಲ. ಅಂಚನೆ ವಿಷನ್ ಇಂಡಿಯಾ ಕಾರ್ಕಳ ನೆತ್ತ ಓನರ್ ದಯಮಲ್ತ ವೇದಿಕೆದ ಮಿತ್ತ ದಿಕ್ಕು ಬರಡು, ಇಜ್ಜಿಂಡ ಐತ ರೆಪ್ರೆಸೆಂಟೇಟಿವ್ ಲಾ ಅವು ಏರ್ಲ ಮಿತ್ತ ದಿಕ್ಕು ಬರಡು ಚಾವಡದ ಮಿತ್ತ ದಿಕ್ಕು. ಅಂಚನೆ ರೇಂಜರ್ಸ್ ನೆತ್ತ ಮಾಲಕರ ನಂಚಿನ ಉದಯ್ ಶೆಟ್ರ್ ಅವ್ರ ವೇದಿಕೆ ಉಲ್ಲೇರು. ವರಹರೂಪ ಮ್ಯಾಂಗ್ಳೂರ್ ನೆತ್ತ ಓನರ್ ನಂಚಿನ ಪ್ರವೀಣ್ ಶೆಟ್ರ್ ದಯಮಂಟ್ ವೇದಿಕೆದ ಮಿತ್ತ ದಿಕ್ಕು ಬರಡು. ಅಂಚನೆ ಟ್ವಿಕ್ಸ್ ಸೂಪರ್ ಸ್ಟ್ರೈಕರ್ಸ್ ನೆತ್ತ ಓನರ್ ನಂಚಿನ ರವೀನ್ ಅಂಚನೆ ನವೀನ್ ಇಲೆವೆನ್ the Tanveer ದಯಮಲ್ತ ವೇದಿಕೆ ಮಿತ್ತ ದಿಕ್ಕು ಬರಡು. ಅಂಚನೆ ಶ್ರೀ ಕಟೀಲ್ ನೆತ್ತ ಓನರ್ ನಂಚಿನ ವಿಹಾನ್ ಉದಯ್ ಶೆಟ್ಟಿ ದಯಮಲ್ತ ವೇದಿಕೆ ಮಿತ್ತ ದಿಕ್ಕು ಬರಡು. ಸೋಮ ಅರಸ ವಾರಿಯರ್ಸ್ ನೆತ್ತ ಮಾಲಕರ ನಂಚಿನ ಶರತ್ ಶೆಟ್ಟಿ ಎಂಬರಿಗೆ ಉದಯ್ ಶೆಟ್ಟಿ ಮಾನಾದಿಗೆ ಮಲ್ಪಡೊಂದು ವಿನಂತಿ ಮಲ್ತದಲ್ಲ. ಸೋಮ ಅರಸ ವಾರಿಯರ್ಸ್ ನೆತ್ತ ಓನರ್ ನೆಂಚಿನ ಶರತ್ ಶೆಟ್ರಿಗೆ ಉದಯ್ ಶೆಟ್ಟಿ ಮಾನಾದಿಗೆ ಮಲ್ಪಡೊಂದು ವಿನಂತಿ ಮಲ್ತದಲ್ಲ. ಅಂಚನೆ ಡಿ ಜೆ ಚಾಲೆಂಜರ್ಸ್ ನೆತ್ತ ರೆಪ್ರೆಸೆಂಟೇಟಿವ್ ಆದ ಶಕೀರ್ ನಮ್ಮ ಒಟ್ಟುಗುಲ್ಲೆರ್ ಇಂಬೆರೆಗ್ ಶಫಿಬಾಯ್ ಮಾನಾದಿಗೆ ಮಲ್ಪಡೊಂದು ವಿನಂತಿ ಮಲ್ತದಲ್ಲ.
ಅಂಚನೆ ವಿದ್ವಾನ್ ವಿಕ್ಟರ್ಸ್ ನೆತ್ತ ರೆಪ್ರೆಸೆಂಟೇಟಿವ್ ಆಯ್ನಂಚಿನ ಟೀಮ್ the manager ಆಯ್ನಂಚಿನ ಪವನ್ ಇಂಬೆರೆಗೆ ಶೇಖರ್ ಶೆಟ್ರ್ ಮಾನದಿಗೆ ಮಲ್ಪೊಂದು ವಿನಂತಿನ ಮಲ್ತಲ್ಲ. ಅಂಚನೆ ಡಾಬಾ ಕ್ರಿಕೆಟರ್ಸ್ ನೆತ್ತ ಮಾಲಕರಾಯನಂಚಿನ ಪ್ರಶಾಂತ್ ಶೆಟ್ರಿಗೆ ದಿವಾಕರ್ ಶೆಟ್ರ್ ಮಾನಾದಿಗೆ ಮಲ್ಪೊಂದು ವಿನಂತಿನ ಮಲ್ತೊಂದುಲ್ಲ. ವಿಷನ್ ಇಂಡಿಯಾ ಕಾರ್ಕಳ ನೆತ್ತ ರೆಪ್ರೆಸೆಂಟೇಟಿವ್ ವೇದಿಕೆದ ಮಿತ್ತ ದಿಕ್ಕುಡುಳ್ಳರು ರೇಷ್ಮಾ ಬೇರೆ ಮಾನಾದಿಗೆ ಮಲ್ಪೊಂದು ವಿನಂತಿನ ಮಲ್ತೊಂದುಲ್ಲ. ಅಂಚನೆ ರೇಂಜರ್ಸ್ ನೆತ್ತ ಮಾಲಕರ ಅಂಚಿನ ಉದಯ ಶೆಟ್ ಇಂಬೆರೆಗೆ ಶರತ್ ಶೆಟ್ ಮಾನಾದಿಗೆ ಮಲ್ಪೊಂದು ವಿನಂತಿ ಮಲ್ತೊಂದುಲ್ಲ ರೇಂಜರ್ಸ್ ನೆತ್ತ ಮಾಲಕರು. ಅಂಚನೆ ವರಹರೂಪ ಮ್ಯಾಂಗ್ಳೂರ್ ನೆತ್ತ ರೆಪ್ರೆಸೆಂಟೇಟಿವ್ ಆದ ಟೀಮ್ the icon player ಅಂಚಿನ ಮಿಥುನ್ ಶೆಟ್ಟಿ ನಮ್ಮ ಒಟ್ಟುಗುಲ್ಲೇರೆ ಇಂಬೆರೆಗೆ ಶೇಖರ್ ಶೆಟ್ರೆ ಮಾನಾದಿಗೆ ಮಲ್ಪೊಡೊಂದು ವಿನಂತಿನ ಮಂತೊಂದುಲ್ಲ. ಟ್ವಿಕ್ಸ್ ಸೂಪರ್ ಸ್ಟ್ರೈಕರ್ಸ್ ನೆತ್ತ ಮಾಲಕರು ಇಜ್ಜೆರೆ ಆಯ್ತ ರೆಪ್ರೆಸೆಂಟೇಟಿವ್ ರೋಷನ್ ನಮ್ಮ ಒಟ್ಟುಗುಲ್ಲೇರು ಇಂಬೆರೆಗೆ ಉದಯ್ ಶೆಟ್ರೆ ಮಾನಾದಿಗೆ ಮಲ್ಪೊಡೊಂದು ವಿನಂತಿ ಮಲ್ತೊಂದುಲ್ಲೆ. ಅಂಚನೆ ನವೀನ್ ಇಲೆವೆನ್ ನೆತ್ತ ಮಾಲಕರ ನಂಚಿನ ತನ್ವೀರ್ ಕಾಜಿ ವೇದಿಕೆದ ಮಿತ್ತ ದಿಕ್ಕಡುಲ್ಲೇರು ಇಂಬೆರೆಗೆ ಶಾಫಿ ಬಾಯಿ ಮಾನಾದಿಗೆ ಮಲ್ಪೊಡೊಂದು ವಿನಂತಿ ಮಲ್ತೊಂದುಲ್ಲೆ. ಅಂಚನೆ ಶ್ರೀ ಕಟೀಲ್ ನೆತ್ತ ಮಾಲಕರ ನಂಚಿನ ವಿಹಾನ್ ಉದಯ ಶೆಟ್ಟಿ ಇಂಬೆರೆಗೆ ಶೇಖರ್ ಶೆಟ್ಟಿ ಮಾನಾದಿಗೆ ಮಲ್ಪೊಡೊಂದು ವಿನಂತಿನ ಮಂತೊಂದುಲ್ಲೆ. ಕಟೀಲ್ ಪ್ರೀಮಿಯರ್ ಲೀಗ್ ಎರಡು ಸಾವಿರದ ಇರುವತ್ತ ನಾಲ್ಕು ಈ ಒಂಜಿ ಪತ್ತು ಟೀಮ್ ಪತ್ತು ಮಾಲಕರು ಚಾವಡಿದ ಮಿತ್ತ ದಿಕ್ಕಡುಲ್ಲೇರು. ಇಕ್ಲೆ ಮಾತೆರೆಗ್ಲ ಕಟೀಲ್ ಫ್ರೆಂಡ್ಸ್ ದುಬೈ ಮೊಕಲ್ನ ಪರವಾದ ಧನ್ಯವಾದನ ಸಮರ್ಪಣೆ ಮಲ್ತೊಂದುಲ್ಲೆ. ನೆಕ್ಸ್ಟ್ ಪ್ರತಿ ಟೀಮ್ the members ದಯಮಲ್ತ್.
ಕುಳಿತಿಲ್ಲ ಕಟೀಲ್ ಸಂಸ್ಥೆ. ಆತ್ಮೀಯರೇ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಒಂದು ಮಗುವಿನ ಚಿಕಿತ್ಸೆಗಾಗಿ ಸಹಾಯಧನವನ್ನ ಇದೇ ಜನರು ಜನವರಿಯಲ್ಲಿ ನೀಡಿದೆ ಅಂದರೆ ಕಟೀಲ್ ಎಂಬ ಸಂಘ ಸಂಸ್ಥೆ ಎಷ್ಟರ ಮಟ್ಟಕ್ಕೆ ತನ್ನ ಜವಾಬ್ದಾರಿಯಿಂದ ಸಹಾಯವನ್ನು ನೀಡುತ್ತಾ ಬಂದಿದೆ ಎಂಬುದನ್ನು ಇಲ್ಲಿ ನಾವು ತಿಳಿದುಕೊಳ್ಳಬೇಕಾಗಿದೆ. ಆತ್ಮೀಯರೇ, ಕ್ರೀಡಾ ಕ್ಷೇತ್ರದಲ್ಲಿ ಮಾತ್ರವಲ್ಲ, ಎಲ್ಲ ಕ್ಷೇತ್ರದಲ್ಲೂ ತನ್ನನ್ನು ತಾನು ತೊಡಗಿಸಿಕೊಂಡ ಕಟೀಲ್ ಸಂಸ್ಥೆ ಇವತ್ತಿನವರೆಗೂ ತನ್ನ ಜವಾಬ್ದಾರಿಯಿಂದ ಮೆರೆದಿದೆ. ಎಲ್ಲರ ಪರವಾಗಿ ಕಟೀಲ್ ಸಂಘ ಸಂಸ್ಥೆಗೆ ಧನ್ಯವಾದವನ್ನು ಅರ್ಪಿಸಿಕೊಳ್ಳುತ್ತಾ, ಪಂದ್ಯದ ಚಿತ್ರಣದ ನಂಬರ್ ಎ ಎತ್ತ ನೋಡುವುದೇ ಆದರೆ ಇಪ್ಪತ್ತ ಏಳಿದೆ ಖಾತೆಯಲ್ಲಿ. ಎರಡು ಓವರ್ ಮತ್ತು ಒಂದು ಎಸೆತ ಮುಕ್ತಾಯ. ರೋವೆಲ್ ಪ್ರೀತ ಎಸ್ತಗಾರಿಕಾ ಪ್ರೀತ ಎಸ್ತಗಾರಿಕಾ ಬದಲಾವಣೆಯಾಗಿದೆ ಎಸ್ತಗಾರಿಕಾ ಪೀಠದಲ್ಲಿ.
ಕೊಡಗಂಚಿನ ಐದನೇ ಓವರಿನ ಮೂರನೇ
ಶೆಟ್ಟಿ ಅವರು ತೃತೀಯ ಓವರಿನ ದ್ವಿತೀಯ ಎಸೆತ. ನಾಲ್ಕು ಎಸೆತಗಳಲ್ಲಿ ಒಂಬತ್ತು ರನ್ನಿನೊಂದಿಗೆ ಸ್ಟ್ರೈಕ್ ವಿಭಾಗದಲ್ಲಿ ಮಿಥುನ್ ಶೆಟ್ಟಿ, ನಾನ್ ಸ್ಟ್ರೈಕ್ ವಿಭಾಗದಲ್ಲಿ ಮೂರರಲ್ಲಿ ಆರು.
ಹದಿನಾಲ್ಕು ರನ್ನಿನ ಅವಶ್ಯಕತೆ.
ತಿರುಗಿಸಿ ಹೊಡೆಯುವ ಪ್ರಯತ್ನ ಫಲ ಲಭಿಸ್ತಾ ಇಲ್ಲ. Dot and delivery.
ನೋಡಿ, ಮುಂಡ್ಕೂರ್ ಲೆಜೆಂಡ್ಸ್ ಪರವಾಗಿ ನಲವತ್ತೆರಡರ ಕಿರು ಬ್ಯಾಟಿಂಗ್ ಆಗಿ ಕಾಯ್ತಾ ಇದ್ದಾರೆ. ಒನ್ ಡೌನ್ ಬ್ಯಾಟ್ಸ್ಮನ್ ಕಿರು ದ್ವಿತೀಯ ಓವರ್ನ ಚಾಲ್ತಿಯಲ್ಲಿ ಒಂದು ಪಂದ್ಯಾಟವನ್ನು ಆಡ್ತಾ ಇದ್ದಾರೆ. ಉಮಲ್ ಕೋನ್ ಗುರು ಐನ್ ಓ ರೀತಿ ಒಂದು ಹೊಡೆತ.
ರೂಪೇಶ್ ಅವರೇ,
ದಯವಿಟ್ಟು ಅವರಿಗೆ ಒಂದು ಸಹಕರಿಸಿ. ನಾನ್ ಸ್ಟ್ರೈಕರ್ ವಿಭಾಗದಲ್ಲಿ ಈ ಬಾರಿ ಪ್ರಶಾಂತ್, ಬಹಳಷ್ಟು ಅನುಭವಿ ಆಟಗಾರರು ಕೂಡ. ಕಟೀಲಿನ ಆರಂಭಿಕ ದಿನಗಳಲ್ಲಿ ಬಹಳಷ್ಟು ಪಂದ್ಯಾಟವನ್ನು ಆಡಿದಂತ ಪ್ರಶಾಂತ್ ಈ ಒಂದು ಪಂದ್ಯಾಟವನ್ನು ಆಡ್ತಾ ಇದ್ದಾರೆ. ಅಶ್ರಫ್ ರವರೇ, ನನಗೆ ಬಹಳಷ್ಟು ಖುಷಿ ಆಗುವುದು ವಿಠಾಲ್ ರಿಷಾನ್ ನೋಡುವಾಗ. ಬಹಳಷ್ಟು ಒಂದು ಹುಮ್ಮಸ್ಸು, ಆ ಒಂದು ಎನರ್ಜಿ ಅವರಲ್ಲಿ ಇದೆ. ಒಂದು ಪಂದ್ಯಾಟವನ್ನ ಜಯಿಸಬೇಕೆನ್ನುವ ಒಂದು ಆತುರ ಕೂಡ ವಿಠಾಲ್ ರಿಷಾನ್ ರವರ ಬಳಿ ಇದೆ.
ಖಂಡಿತವಾಗಿ ರೂಪೇಶ್ ಅವರೇ, ವಿಠಲ್ ರಿಶಾನ್ ರವರನ್ನು ನಾನು ಅವರ ಆಟಗಾರರಿಗೆ ಬೆಂಬಲ ಕೊಡುವಾಗ ನೋಡಿದ್ದೆ. ಆದ್ರೆ ಮೈದಾನದಲ್ಲಿ ಈ ರೀತಿ ಬೆಂಬಲ ಕೊಡ್ತಿದ್ರೆ ಮುಂದಕ್ಕೆ ಅವರು ಆಟದಲ್ಲಿ ಅವರ ತಂಡಕ್ಕೆ ಮತ್ತೊಮ್ಮೆ ಆಟಗಾರನಾಗಿ ಸೇರುವ ತವಕ ಕಾಣ್ತಾ ಇದೆ.
ಶೆಟ್ಟಿ ಅವರು ರಿಲೀಸ್ ಮಾಡ್ಲಿಕ್ಕಿದ್ದಾರೆ ಇದರ ಪ್ರೀಮಿಯಂ ಶೋ ಅನ್ನ, ಗಜಾನನ ಕ್ರಿಕೆಟರ್ಸ್. ಈ ಒಂದು ಮೂವಿಯಲ್ಲಿ ಪ್ರಜ್ವಲ್ ಶೆಟ್ಟಿ ಅವರು ಪ್ರೊಡ್ಯೂಸರ್ ಆಗಿ ಹಾಗೇನೆ ಕಮ್ ಆಕ್ಟರ್ ಆಗಿ ಕೂಡ ಈ ಮೂವಿಯಲ್ಲಿ ಇದ್ದಾರೆ. ಹಾಗೇನೆ ಆ ಮೂವಿಯಲ್ಲಿ ಲೀಡ್ ರೋಲ್ ಆಗಿ ವಿನೀತ್, ಹಾಗೇನೆ ಹೀರೋನ್ ಆಗಿ ಅನ್ವಿತಾ ಸಾಗರ್, ಹಾಗೇನೆ ಸಮತಾ ಅಮೀನ್. ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಪ್ರೀಮಿಯರ್ ಶೋವನ್ನ ಹಾಗೇನೆ ಮೂವಿಯನ್ನ ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
Naveen Eleven uh, captain has won the toss and elected to field.
First, I request uh, all the key players to enter the ground.
ಹಾಗೇನೆ ಕೂಡ ಹಲವಾರು ಪಂದ್ಯಾಟದಲ್ಲಿ ತೀರ್ಮಾನಿಕರಾಗಿ ಕಾರ್ಯವಹಿಸಿದಂತಹ ಶಾಕೀರ್, ಈ ಒಂದು ಲೆಜೆಂಡ್ ಕ್ರಿಕೆಟರ್ ಅಲ್ಲಿ ಮುಂಡ್ಕೂರು ಲೆಜೆಂಡ್ಸ್ ಪರವಾಗಿ ಶಾಕೀರ್ ಕೂಡ ಒಂದು ಪಂದ್ಯಾಟವನ್ನು ಆಡ್ತಾ ಇದ್ದಾರೆ.
For this innings. And uh, Ishan is on uh, striker side. Once again, Kirtan to Asif. This time, uh, leg side से बाहर जाती हुई गेंद और एक uh, रन का इजाफा होते हुए एक विकेट के नुकसान पर और एक बार कीर्तन। इस बार ओवर पिच डिलीवरी थी, खेल दिया उसको। एक बड़ा रन चेस पर लगातार विकेट खोकर अपनी पारी को लड़खड़ाती हुई यहाँ पर टीम रेंजर्स, लेकिन टीम के दारो मदार इमरान कोटेश्वर अभी तक क्रीज पर मौजूद। नए बल्लेबाज विश्वा विश्वकांत बड़ी शॉट के लिए जाने जाते हैं। One of the finest player of tennis ball cricket who's joining uh, Imran Koteshwar, another player of uh, yes, cricket जगत के एक जगमगाता हुआ सितारा इमरान कोटेश्वरा और एक छोर पर uh, बेहतरीन राइट हैंडेड बैट्समैन विश्वकांत,
ಒಂದು ಎಸೆತವನ್ನು ಎಸೆತಾ ಇದ್ದಾರೆ ಅಯಾಜ್.
एक्सपीरियंस और अनुभवी बल्लेबाज जाने जाते हैं। इस बार रेंजर्स की ओर से खेल रहे हैं, सामना करेंगे कीर्तन का। इस बार रिवर्स स्वीप की कोशिश हुई वहां पर, लेकिन बल्ले पर आई नहीं गेंद। पहली गेंद डॉटेड डिलीवरी के साथ शुरुआत करते हुए यहाँ पर विश्व, बहुत ही अच्छी गेंदबाजी यहाँ पर कीर्तन द्वारा, लगातार डॉटेड डिलीवरी और विकेट चटकाने पर कामयाबी हासिल करते हुए और एक बार कीर्तन right arm round the wicket होकर विश्वा को खेल दिया उसको।
ಕೇವಲ ಹದಿನೆಂಟು ಎಸೆತಗಳು.
शॉर्ट मिड विकेट की पर यहाँ पर हल्का सा मिस फील्ड ओवर थ्रो के ऊपर और एक रन का इजाफा होते हुए स्कोर कार्ड पर स्कोर बढ़ता हुआ सात, एक विकेट के नुकसान पर। बहुत ही समझबूझ के साथ बल्लेबाजी करते हुए यहाँ पर आसिफ और इमरान जानते हैं कि एक साझेदारी की सख्त जरूरत है, एक बड़ा लक्ष्य का सामना कर रहे हैं यहाँ पर टीम रेंजर्स इस पहली मुकाबले पर टीम ट्विक्स सुपर स्ट्राइकर्स के आगे। और एक बार कीर्तन, इस बार बैक ऑफ लेंथ डिलीवरी थी, हटकर खेलने की कोशिश जरूर हुई थी लेकिन बल्ले पर सही तरीके से आई नहीं।
ಅಂಚನೆ ಎನಿತ ಮುಗಿತನದ ಲೇಸುದ ಬಿನ್ನೆರು ನಮ್ಮ ಚಾವಡಿದ ಮಿತ್ತದಿ ಕೊಡಲೇರು ಮಾತೆರೆಲ್ಲ ಮಾತ ಬಿನ್ನೆರೆಲ್ಲ ಕಟೀಲ್ ಫ್ರೆಂಡ್ಸ್ ದುಬೈ ಮೊಕಲ್ನ ಒಟ್ಟಿಡ್ದು ಸ್ವಾಗತ ಮಲ್ತೊಂದುಲ್ಲೆ ಮಾತೆರೆಲ್ಲ ಮುಗಿದಿರದ ಲೇಸಿಗ್. ಅಂಚನೆ ಕಟೀಲ್ ಫ್ರೆಂಡ್ಸ್ ವರ್ಷ ಪ್ರತಿ ಎಂಕುಲು ಮನ್ಪುನಂಚಿನ ಒಂಜಿ ಮಹತ್ತರ ಕೆಲಸ, ನಿಖಲ್ನ ಮಾತೆರ್ನ ಸಹಕಾರಡು ಮಲ್ಪುನಂಚಿನ ಒಂಜಿ ಕೆಲಸ. ಈ ಸರ್ತಿದ ಎಂಕಲ್ನ ಚಾರಿಟಿ ಚೆಕ್ ಒಂಜಿ ಲಕ್ಷ ಇರುವತ್ತ ಐದು ಸಾವಿರ ರೂಪಾಯಿ ನೇನೆ ಸುನೀತಾ ಪನ್ಪುನ ಇಂಡಿಯಾಡೆ ಇಪ್ಪುನಂಚಿನ ಸುನೀತಾ ಪೂಜಾರಿ ಎಂಬರಿಗೆ ಎಂಕುಲು ಕೊರೊಂದುಲ್ಲ. ಎಂಬರಿಗೆ ಇಲ್ಲು ಕಟ್ರೆ ಸಹಾಯ ಆವಡಂದು ಎಂಕಲ್ನ ಕಟೀಲ್ ಫ್ರೆಂಡ್ಸ್ the ವತಿಡ್ದು ಒಂಜಿ ಲಕ್ಷ ಇರುವತ್ತ ಐದು ಸಾವಿರ ರೂಪಾಯಿ ಎಂಕುಲು ಈ ಸರ್ತಿದ ಎಂಕಲ್ನ ಈ ವರ್ಷದ ಚಾರಿಟಿದ ರೂಪಡ್ ಎಂಕುಲು ಕೊರೊಂದುಲ್ಲ. ಈ ಚೆಕ್ಕನ್ನ ಕಿರಣ್ ಕುಲಾಲ್ ದಯಮಂತ್ ವೇದಿಕೆದ ಮಿತ್ತ ದಿಕ್ಕಡು ಬತ್ತದೆ ಈ ಚೆಕ್ಕನ ಪಡೆಯಲು ಏನೊಂದಿಲ್ಲ.
ಯಾನ್ ಮೂಲುಂತೆ ಅಡ್ಡಪ್ಪನ ಇಜ್ಜಾತ
ಕಾರ್ಯ ನನಾತ್ ದೊಂಬುಗೆ ಎಂಕ್ಲೆಗ್ ಆ ಕಟೀಲ್ ದಪ್ಪೆ ಮಲ್ಪುನಂಚಿನ ಸೌಭಾಗ್ಯನ ಮಲ್ತದ ಕೊರಡೆ ಪನ್ಪುನಂಜಿ ಪಾತೆರನ ಪನ್ನೊಂದು ಈ ಸರ್ತಿ
ಕಿರಾಣೆ
ಜೀವಂತವಾಗಿಡಲು ಇತರರನ್ನು ಪ್ರೇರೇಪಿಸುವ ತಮ್ಮ ಸಮರ್ಪಣೆ ಮತ್ತು ಉತ್ಸಾಹವನ್ನು ಗುರುತಿಸಿ ಅಭಿಮಾನದಿಂದ ಗೌರವಿಸುತ್ತಾ ನಿಮ್ಮ ಹೊಳೆಯುವ ಇಂದಿನ ಫಲಿತಾಂಶವಾದ ನಾಳೆಗಳು ಇನ್ನಷ್ಟು ಮೆರುಗು ಪಡೆದುಕೊಳ್ಳಲಿ, ಎಲ್ಲರ ಜೀವನ ಸದಾ ಸಂಪದ್ಭರಿತವಾಗಿರಲಿ ಎಂದು ಆಶಿಸುತ್ತಾ ಶುಭವನ್ನು ಪ್ರಾರ್ಥಿಸುತ್ತಾ ನಮ್ಮ ಕಟೀಲ್ ಫ್ರೆಂಡ್ಸ್ ದುಬೈ ವತಿಯಿಂದ ನಿಮ್ಮನ್ನು ನಾವು ವೇದಿಕೆಗೆ ಬರಮಾಡಿಕೊಂಡು ಸನ್ಮಾನ ನಡೆಸುತ್ತಿದ್ದೇವೆ. ದಯವಿಟ್ಟು ಅಪ್ಪೆನ ಮೋಕೆದ ಪಿಲಿಕುಲು ತಂಡದ ಎಲ್ಲ ಹೆಣ್ಣು ಹುಲಿಗಳು ದಯವಿಟ್ಟು ವೇದಿಕೆಯ ಮೇಲೆ ಬರಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.
ಬೋಲೆ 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 ಚುಪ್ಪಿ.
ಜನ್ಮಭೂಮಿ ಕರ್ಮಭೂಮಿಗೆ ಬರ್ತದೆ ಮುಲ್ಪ ಪೊನ್ನುಲು ಆಣಲು ಪಿಲಿಗೊಬ್ಬ ನಾವು ಸರ್ವೇ ಸಾಮಾನ್ಯ. ಮುಲ್ಪದ ಈ ದುಬೈದ ಮಣ್ಣಡೆ ಈ ಒಂದು ಪೊನ್ನುಲು ಪಿಲಿತ ಕೂಟನ ಉಂಟು ಮಲ್ತದೆ ಊರುಗು ಪೋದು ಸುರೂತ ಇನಾಮನ್ನು ಪಡೆಯೊಂದು ಬೈದರು ಮಾಮಲ್ಲ ತಾಟಿ ಬರೋಡು ಎಲ್ಲ ಹಾಕಲಿ ನನಾತೆ ಇನಾಮನ್ನು ಪಡೆಯೋಡು ನಾವು ಮಾತೆಲ್ಲ ಹಾಕ್ಲಿಕ್ಕೆ ದೇವರ ಆಶೀರ್ವಾದ ಮಲ್ಪಡದೆ ನಟ್ಟೊಂದಿಲ್ಲ.
ಹಲೋ
ಮಾತ ಬಿನ್ನೆರ್ಲ ಮಾತ ಬಿನ್ನೆರು ಈ ಸನ್ಮಾನ ಕಾರ್ಯಕ್ರಮ ನಡಪದು ಕೊರಡು.
ಉಲ್ಟಾ ತಿರುಗ ತಿರುಗಲೆ.
ಅಂಚನೆ ಚೇತು ಪೂಜಾರಿ ಹಾಗೂ ಅನ್ವಿ ಚೇತು ಪೂಜಾರಿ ಇವರ ಸುಪುತ್ರಿಯಾದ ತಾವು ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಪಂಚಶಕ್ತಿ ಸನ್ನಿಧಿ ಮತ್ತು ಅವರ ಗುರೂಜಿಯವರ ಆಶೀರ್ವಾದದೊಂದಿಗೆ ಅಪ್ಪೆನ ಮೋಕೆದ ಪಿಲಿಗಳು ತಂಡದ ಸದಸ್ಯೆಯೂ ಹೌದು. ಪಿಲಿನಲಿಕೆ ಹುಲಿನೃತ್ಯದ ಶ್ರೀಮಂತ ಪರಂಪರೆಯನ್ನು ಕಲಿಯುವಲ್ಲಿ ನಿಮ್ಮ ಉತ್ಸಾಹ ಮೆಚ್ಚುವಂಥದ್ದು. ನಮ್ಮ ಯುಎದ ಮೋಕೆದ ಲೈಶಾ ಸುಧೀರ್ ಪೂಜಾರಿ. ನನಾತ್ ಇನಾಮು ಅರೆಗೆ ಬರ್ಪುಲೆಕ ಆವಡು ಬಂದು ಆ ಕಟೀಲ್ ದಪ್ಪಡೆ ನಟ್ಟೊಂದು ಎಂಕುಲು ಮಲ್ಪನಂಚಿನ ಸನ್ಮಾನ.
ದುಂಬು ಒಂದಿಲ್ಲ ಆಂಡ ಇದು ಪನ್ಲೆ ಇದು ಓಕೆನಾ? ಓಕೆ.
ಅನಿತಾ ಸತೀಶ್ ಶೆಟ್ಟಿ ದಂಪತಿಗಳ ಸುಪುತ್ರರಾದ ತಾವು ಅವರ್ ಓನ್ ಹೈಸ್ಕೂಲ್ ಅಲ್ವರ್ಕಾ ದುಬೈ ಇಲ್ಲಿ ವಿದ್ಯಾಭ್ಯಾಸ ಮಾಡಿ ಹತ್ತನೇ ತರಗತಿಯಲ್ಲಿ ಅತ್ಯುತ್ತಮ ಅಂಕಗಳನ್ನು ಗಳಿಸಿ ಪ್ರತಿಭಾನ್ವಿತ ವಿದ್ಯಾರ್ಥಿ ಎನಿಸಿಕೊಂಡಿದ್ದೀರಿ. ತಮ್ಮ ಮುಂದಿನ ಬಾಳು ಉಜ್ವಲವಾಗಿ ಬೆಳಗಲಿ, ಶೈಕ್ಷಣಿಕ ಸಾಧನೆಗಳಾಗಲಿ, ನಿಮ್ಮ ನಾಳೆಗಳು ಇನ್ನಷ್ಟು ಮೆರುಗು ಪಡೆದುಕೊಳ್ಳಲಿ, ಜೀವನ ಸದಾ ಸಂಪದ್ಭರಿತವಾಗಿರಲಿ ಎಂದು ಆಶಿಸುತ್ತಾ ಶುಭವನ್ನು ಪ್ರಾರ್ಥಿಸುತ್ತಾ ಸನ್ಮಾನಿಸುತ್ತಿದ್ದೇವೆ ಕಟೀಲ್ ಫ್ರೆಂಡ್ಸ್ ದುಬೈ ವತಿಯಿಂದ. ಅದಲ್ಲದೆ ಇವರ ಮಗಳಾದಂತಹ ಆಕೃತಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಪಿಯುಸಿಯ ಸೈನ್ಸ್ ಸಬ್ಜೆಕ್ಟ್ನಲ್ಲಿ ಯುಎಇಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ, ninety eight point eight percent. ಅದೇ ರೀತಿ ಆಲ್ ಓವರ್ ಜಿ ಸಿ ಸಿಯಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ. ಅದೇ ರೀತಿ ಅವರ ವ್ಯಾಸಂಗವನ್ನು ಈಗ ಆಸ್ಟ್ರೇಲಿಯಾದ ಹೈಯರ್ ಎಜುಕೇಶನ್ ಯೂನಿವರ್ಸಿಟಿಯ ನಡೆಸುತ್ತಿದ್ದಾರೆ. ಅದೇ ರೀತಿ ಆ ಯೂನಿವರ್ಸಿಟಿಯ ಅಂಬಾಸಿಡರ್ ಕೂಡ ಆಗಿರುತ್ತಾರೆ ಅವರ ಸುಪುತ್ರಿ ಆಕೃತಿ. ಅವರಿಗೂ ಕೂಡ ಆ ದೇವರು ಒಳ್ಳೆಯದು ಮಾಡಲಿ ಅಂತ ವಿನಂತಿ ಮಾಡುತ್ತಾ ಅರುಣ್ ಸತೀಶ್ ಶೆಟ್ಟಿ ಇವರಿಗೆ ಕಟೀಲ್ ಫ್ರೆಂಡ್ಸ್ ದುಬೈ ವತಿಯಿಂದ ನಾವು ನಡೆಸುತ್ತಿರುವಂತಹ ಒಂದು ಸನ್ಮಾನ. ಟೀಮ್ ಕ್ಯಾಪ್ಟನ್ ದಯವಿಟ್ಟು ವೇದಿಕೆ ಮಿತ್ತದಿಕ್ಕಬಹುದು. ಕಟೀಲ್ ಲೆಜೆಂಡ್ ಕಟೀಲ್.
ಜೋಕ್ಲಿಗೆ ದೂಂತಲ್ಲ, ಜೋಕ್ಲಿಗೆ ದೂಂತಲ್ಲ.
ಕಟೀಲ್ ಫಿನಿಶ್ ಪಡೆಯಿನಂಚಿನ ತಂಡ.